ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಕಬಾಬ್ ಮಾಡ್ತಾ ಇದ್ದೀವಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವಂಥದ್ದು ಒಂದು ಪಾತ್ರೆ ತಗೊಂಡಿದ್ದೀವಿ. ಅದಕ್ಕೆ ತೇಜು ಚಿಕನ್ ಕಬಾಬ್ ಪೌಡ್ರ್ ಹಾಕ್ತಾಯಿದ್ದೀವಿ. ಇದರಲ್ಲಿ 1.5 ಪ್ಯಾಕೆಟ್ ತೊಗೊಂಡಿದ್ದೀವಿ. 1 kg chicken, 1 spoon cornflour, 1 spoon ಹಾಕ್ತಾಯಿದ್ದೀವಿ. ಎಷ್ಟು 2 ಸ್ಪೂನ್ ಹಾಕೊಳ್ಳೋಣ. 1 ಸ್ಪೂನ್ ಚಿಲ್ಲಿ ಪೌಡರ್ ಹಾಕೋಣ. ತೇಜು ಚಿಲ್ಲಿ ಪೌಡರ್ 1 ಸ್ಪೂನು ಹಾಕ್ತಾಯಿದ್ದೀವಿ. ಉಪ್ಪು ಹಾಕ್ತಾಯಿದ್ದೀವಿ. ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋಣ. 2 ಮೊಟ್ಟೆ ಹಾಕೋಣ. 2 ಮೊಟ್ಟೆ ಹಾಕೋಣ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಅರ್ಧ ಹೋಳು ನಿಂಬೆಹಣ್ಣು ಹಾಕ್ತಾಯಿದ್ದೀವಿ.
ಕಟ್ ಮಾಡೋದು.
ಚಿಕನ್ ಹಾಕ್ತಾಯಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಹಾಫ್ ಆನ್ ಅವರ್ ನೆನೆಯೋಕ್ಕಿಡೋಣ. ಹಾಕೋಣ. ಈ ಥರ ಮಿಕ್ಸ್ ಮಾಡಿ. ಫ್ರಿಜ್ ಇದ್ದರೆ ನಿಮ್ಮ ಮನೇಲಿ ಫ್ರಿಜ್ಜಲ್ಲಿ ಇಡಿ, ಇಲ್ಲ ಅಂದರೆ ಹಾಗೆ ಇಡಿ. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಲಸಿಟ್ಕೊಂಡಿದ್ದೀವಿ. ಈಗ ಕ್ಲೋಸ್ ಮಾಡಿ ಅರ್ಧ ಗಂಟೆ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೀವಿ. ಸ್ವಲ್ಪ ಆದರೆ ಸಾಕು ಕಬಾಬ್ಗೆ. ಎಣ್ಣೆ ಕಾದ ನಂತರ ಚಿಕನ್ ಕಲಸಿಟ್ಟಿದ್ವಲ್ಲ ಅದನ್ನು ಹಾಕೋಣ. ಎಣ್ಣೆ ಒಂದು 5 ನಿಮಿಷ ಕಾಯಲಿ. ಎಣ್ಣೆ ಕಾದಿದೆ ನೋಡಿ, ಹಾಕ್ತಾಯಿದ್ದೀವಿ. ನೋಡಿ, ಬೆಂದಿದೆ. ಇಷ್ಟು ಬೆಂದರೆ ಸಾಕು. ತುಂಬ ಬೆಂದೋಗ್ಬಿಟ್ರೂ ಗಟ್ಟಿಯಾಗ್ಬಿಡುತ್ತೆ ತಿನ್ನೋಕ್ಕೆ. ಸಾಕು ಇಷ್ಟು ಬೆಂದಿರೋದು. ನೋಡಿ, ಬಿಸಿ ಬಿಸಿ ಕಬಾಬ್ ರೆಡಿ ಇದೆ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದನ್ನು ಸೈಡ್ ಡಿಶ್ ಆಗು ಮಾಡ್ಕೋಬೋದು, ಹಾಗೆ ತಿನ್ಬೋದು. ಬೇಳೆ ಸಾಂಬಾರಿದ್ದರೆ ಅವಾಗ ಒಂದೊಂದು ಸಲ ಮಾಡಿಕೊಂಡ್ರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಚಳಿ ವೆದರ್ಗಂತೂ ಬೇಕೇ ಬೇಕು ಅಂತ ಅನಿಸುತ್ತೆ. ಒಂದು ಸಲ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.